ದಿನಾಂಕ ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರದಂದು ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರದಲ್ಲಿ ವಾಲ್ಮೀಕಿ ಜಯಂತಿ ಸಮಾಜದ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗೆ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ ಮನವಿ. ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷದ ಮುಖಂಡರು ಭಾಗಿ. ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆಯು ಬರಗೂರು ರಂಗಮಂದಿರದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಿಂದ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ ಆಯ್ದ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಜಕೀಯ ಪಕ್ಷಾತೀತ ಬೆಂಬಲ ವ್ಯಕ್ತವಾಯಿತು. ಎಲ್ಲ ಪಕ್ಷದ ಮುಖಂಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಾಲ್ಮೀಕಿ ಜಯಂತಿಯ ಮಹತ್ವವನ್ನ ಎತ್ತಿ ಹಿಡಿದ್ರು. ಇದರೊಂದಿಗೆ ಕಾರ್ಯಕ್ರಮದಲ್ಲಿ ಬಿಜೆಪಿ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ತೇಜೇಶ್ವರ್ ಎಸ್ ಅವರು, ಪ್ರಧಾನ ಕಾರ್ಯದರ್ಶಿ ಭೂತರಾಜು ಅವರು, ತಿಮ್ಮರಾಜು ಅವರು ಹಾಗೂ ಇತರ ಸಮುದಾಯದ ಪ್ರಮುಖರು, ಮುಖಂಡರು ಸಕ್ರಿಯವಾಗಿ ಭಾಗವಹಿಸಿದ್ರು. ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ ಅವರು ಮಹರ್ಷಿ ವಾಲ್ಮೀಕಿಯವರ ತತ್ವ ಆದರ್ಶಗಳನ್ನ ಸ್ಮರಿಸಿದ್ರು. ಸಮುದಾಯವು ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕವಾಗಿ ಮತ್ತಷ್ಟು ಪ್ರಗತಿ ಸಾಧಿಸಲು ಅಗತ್ಯವಿರುವ ಎಲ್ಲ ಬೇಡಿಕೆಗಳನ್ನ ಸರ್ಕಾರವು ಆದ್ಯತೆ ಮೇರೆಗೆ ಈಡೇರಿಸಬೇಕು ಅಂತ ಅವರು ಆಗ್ರಹಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ವಿವಿಧ ಪಕ್ಷಗಳ ನಾಯಕರು ಮತ್ತು ಸಮುದಾಯದ ಮುಖಂಡರು ವಾಲ್ಮೀಕಿಯವರ ಕೊಡುಗೆಯನ್ನ ಸ್ಮರಿಸಿದರು. ಸಮುದಾಯದ ಮುಖಂಡರು ಮತ್ತು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು.
ರಾಜ ಕಸ್ತೂರಿ ರಂಗಪ್ಪ ನಾಯಕರಿಗೆ, ರಾಜ ಕಸ್ತೂರಿ ರಂಗಪ್ಪ ನಾಯಕರಿಗೆ, ರಾಜ ಕಸ್ತೂರಿ ರಂಗಪ್ಪ ನಾಯಕರಿಗೆ, ರಾಜ ಕಸ್ತೂರಿ ರಂಗಪ್ಪ ನಾಯಕರಿಗೆ ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಚಿದಾನಂದ ಎಂ ಗೌಡ ಜಿ ಕಿ, ಕೆ ಎನ್ ರಾಜಣ್ಣ ಜಿ ಕಿ, ಕೆ ಎನ್ ರಾಜಣ್ಣ ಜಿ ಕಿ ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ರಾಜ ಕಸ್ತೂರಿ ರಂಗಪ್ಪ ನಾಯಕನಿಗೆ, ರಾಜ ಕಸ್ತೂರಿ ರಂಗಪ್ಪ ನಾಯಕನಿಗೆ, ರಾಜ ಕಸ್ತೂರಿ ರಂಗಪ್ಪ ನಾಯಕನಿಗೆ, ವೀರ ಮದಕರಿಗೆ, ವೀರ ಮದಕರಿಗೆ ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ಶಿರಾಕೋಟೆ ನಿರ್ಮಾತೃ ಕಸ್ತೂರಿ ರಂಗಪ್ಪ ನಾಯಕರಿಗೆ, ಶಿರಾಕೋಟೆ ನಿರ್ಮಾತೃ ಕಸ್ತೂರಿ ರಂಗಪ್ಪ ನಾಯಕರಿಗೆ ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ಚಿದಾನಂದ
ಅಣ್ಣ, ಸಾಹೇಬ್ರು ಕಾಣ್ತಿಲ್ಲ, ಎಂ ಎಲ್ ಎ ಸಾಹೇಬ್ರು. ಸ್ವಲ್ಪ ಅಕ್ಕ ಅಕ್ಕ, ಸ್ವಲ್ಪ ಸೈಡು. ಈ ಕಡೆ ನೋಡಿ, ಈ ಕಡೆ. ಅಣ್ಣ, ಅಣ್ಣ.
Sir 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 ಸ್ವಲ್ಪ ಹಿಂದೆ ಬರ್ರಿ.
ಮಿತ್ರರು ಹಾಗೂ ವಾಲ್ಮೀಕಿ ಸಮಾಜದ ಮತ್ತು ಶಿರಾನಗರದ ಎಲ್ಲ ನಾಗರಿಕ ಬಂಧುಗಳಿಗೆ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತು ವಾಲ್ಮೀಕಿ ಜಯಂತಿ ಬಹಳ ಅರ್ಥಪೂರ್ಣವಾಗಿ, ಬಹಳ ವಿಜೃಂಭಣೆಯಿಂದ, ಹಿಂದೆಂದೂ ಆಗದೆ ಇರೋ ರೀತಿ ಬಹಳ ದೊಡ್ಡ ಮಟ್ಟಕ್ಕೆ ನಗರದಾದ್ಯಂತ ಒಂದು ಮೆರವಣಿಗೆಯನ್ನು ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಆಚರಣೆ ಆಗಿದೆ. ನಿಜಕ್ಕೂ ಸಮಾಜದ ಯುವಕರಿಗೆ ಇದಕ್ಕೆ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸಬೇಕಾಗತ್ತೆ. ಬಂಧುಗಳೇ, ಈಗಾಗಲೇ ನಮ್ಮ ಕರೆಮ್ಮ ನಾಯಕ್ ಅವರು ಸಮಾಜದ ಹೆಣ್ಮಗಳ ರೀತಿ ರಾಯಚೂರಿನಿಂದ ಇಲ್ಲಿಗೆ ಬಂದು ನಿಮ್ಮೆಲ್ಲರ ಕಡೆಯಿಂದ ಚಪ್ಪಾಳೆಯನ್ನ, ಅಭಿನಂದನೆಗಳನ್ನ ಸ್ವೀಕರಿಸಿ ಇಲ್ಲಿಂದ ತೆರಳಿದ್ದಾರೆ. ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನ ಹೇಳ್ತಾ, ಇವತ್ತು ವಾಲ್ಮೀಕಿ ಸಮುದ ಸಮುದಾಯದ ಕೊಡುಗೆ ಈ ದೇಶಕ್ಕೆ, ರಾಜ್ಯಕ್ಕಷ್ಟೇ ಅಲ್ಲ, ಈ ದೇಶಕ್ಕೆ ವಾಲ್ಮೀಕಿ ಸಮುದಾಯದ ಕೊಡುಗೆ ಬಹಳ ಮಹತ್ತರವಾದದ್ದು, ಚಿರಸ್ಥಾಯಿಯಾದದ್ದು. ಯಾವ ವಾಲ್ಮೀಕಿ ಮಹರ್ಷಿಗಳು ರಾಮಾಯಣ ಮೊದಲನೇ ಬಾರಿಗೆ ಬರೀತಾರೆ, ಅದು ಕೇವಲ ಕಥೆಯಲ್ಲ. ಇವತ್ತು ಮೇಡಮ್ನವ್ರು ಹೇಳ್ದಾಗೆ ಭ್ರಾತೃತ್ವ ಅಂದ್ರೇನು, ಸಹೋದರತ್ವ ಅಂದ್ರೇನು, ಈ ದೇಶದಲ್ಲಿ ಹೆಣ್ಣಿಗೆ ಯಾವ ರೀತಿ ಗೌರವ ಸಿಗಬೇಕು, ಯಾವ ರೀತಿಯಾದ ಸನ್ಮಾನಗಳು ಸಿಗಬೇಕು, ಒಂದು ರಾಮರಾಜ್ಯದ ಕನಸನ್ನ ವಾಲ್ಮೀಕಿ ಮಹರ್ಷಿಯವರು ತಾವು ತೋಚಿದಂತೆ ತಮಗೆ ಯಾವ ರೀತಿ ಈ ದೇಶ ಇರಬೇಕು ಅನ್ನೋ ರೀತಿ ಇಡೀ ಹಿಂದೂ ಸಮಾಜಕ್ಕೆ, ವಾಲ್ಮೀಕಿ ಸಮಾಜಕ್ಕಷ್ಟೇ ಅಲ್ಲ, ಇಡೀ ದೇಶದ ಭಾರತೀಯರಿಗೆ, ಹಿಂದೂ ಸಮಾಜಕ್ಕೆ ಕಟ್ಟಿಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಅಂತ ಒಬ್ಬ ಮಹರ್ಷಿ ವಾಲ್ಮೀಕಿಯವರ ಒಂದು ಆದರ್ಶವನ್ನ ನಾವು ವರ್ಷಕ್ಕೊಮ್ಮೆ ಜ್ಞಾಪಿಸ್ಕೊಂಡು ಆ ದಾರಿನಲ್ಲಿ ನಾವು ಮುನ್ನಡೆದಾಗ ಮಾತ್ರ ನಾವು ವಾಲ್ಮೀಕಿ ಮಹರ್ಷಿಗಳಿಗೆ ನಿಜವಾದಂಥ ಗೌರವವನ್ನ ಕೊಟ್ಟಂತಾಗತ್ತೆ. ವಾಲ್ಮೀಕಿ ಮಹರ್ಷಿಯವರು ಇರ್ಬೋದು, ಬೇಡರ ಕಣ್ಣಪ್ಪ, ನಮ್ಮೆಲ್ಲರ ನಾವೆಲ್ಲ ಚಿಕ್ಕಂದಿನಲ್ಲಿ ಅದು ಕೇವಲ ಒಂದು ಸಿನಿಮಾ ಅಂತ ನೋಡಿದ್ದಲ್ಲ, ನಿಜ ಸ್ಥಿತಿನಲ್ಲಿ ನಿಜ ರೂಪದಲ್ಲಿ ಒಬ್ಬ ಶಿವಭಕ್ತ, ಏನೂ ಗೊತ್ತಿಲ್ದಕ್ಕಂಥ ಒಬ್ಬ ಬೇಡ, ಕಾಡಿನಲ್ಲಿ ಬೇಟೆ ಆಡ್ಕೊಂಡಿದ್ದಂಥ ಮನುಷ್ಯ ಯಾವ ರೀತಿ ಬದಲಾಗ್ತಾನೆ, ಯಾವ ರೀತಿ ಒಂದು ಆ ಶಿವನ ಕೃಪೆಗೆ ಒಳಗಾಗ್ತಾರೆ, ಇವೆಲ್ಲ ಬಹಳ ದೊಡ್ಡ ಆದರ್ಶ ನಮ್ಮ ಹಿಂದೂ ಸಮಾಜಕ್ಕೆ, ನಮ್ಮ ದೇಶಕ್ಕೆ. ಹಾಗೇನೆ ಹೇಳ್ತಾ ಇದ್ರು, ಏಕಲವ್ಯ ಬೆರಳನ್ನೇ ಕೊಡ್ತಾನೆ ಗುರುಕಾಣಿಕೆಯಾಗಿ. ತ್ಯಾಗ ಮನೋಭಾವದ ಸಂಕೇತ ಈ ಸಮಾಜ. ಹಾಗಾಗಿ ಈ ಸಮಾಜಕ್ಕೆ ಒಂದು ಮುಗ್ಧತೆ, ಇನ್ನೊಂದು ತ್ಯಾಗ. ಯಾರನ್ನು ನಂಬ್ತಾರೋ ಅವರನ್ನ ಕೈ ಬಿಡಲ್ಲ. ಹಾಗಾಗಿ ಅತ್ಯಂತ ದೊಡ್ಡ ಸಮಾಜ. ಇಲ್ಲಿ ಒಂದು ಪ್ರಸ್ತುತಿಗೆ ಬರಬೇಕು ಅಂತ ಹೇಳಿದ್ರೆ ಶಿರಾ ತಾಲೂಕಿನಲ್ಲಿ ಬಹಳ ಹತ್ತಿರದಿಂದ ಆ ಸಮಾಜವನ್ನು ನಾನು ಕೂಡ ಬಲ್ಲೆ. ಹಾಗಾಗಿ ಇವತ್ತು ಹಕ್ಕೊತ್ತಾಯ ಕೂಡ ಇವತ್ತು ಮಾಡ್ತಾ ಇದ್ದೀರಿ. ಏನ್ ಹಕ್ಕೊತ್ತಾಯ ಅನ್ನೋದನ್ನ ಶಾಸಕರಿಗೆ ನೀವು ಸಲ್ಲಿಸ್ತೀರಿ. ಅವ್ರು ಹೇಳ್ತಾರೆ, ನಿಮ್ಮ ಸಮಾಜದ ಪರವಾಗಿ, ಶಿರಾನಗರದ ನಾಗರಿಕರ ಪರವಾಗಿ ನಂದು ಕೂಡ ಒಂದು ಹಕ್ಕೊತ್ತಾಯ ಇದೆ. ಏನಪ್ಪಾ ಅದು ಹಕ್ಕೊತ್ತಾಯ ಅಂತ ಹೇಳಿದ್ರೆ, ಈ ತಾಲ್ಲೂಕಿನ ಹೆಮ್ಮೆ, ಈ ತಾಲ್ಲೂಕಿನ ಒಂದ್ ರೀತಿ ಪಿತೃ ಕರ್ತೃ ಯಾರು, ನಮ್ಮ ರಾಜ ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ ಇದೆ. ಆ ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ, ಇವತ್ತು ಇಡೀ ಊರು, ಇಡೀ ಶಿರಾ ತಾಲೂಕು, ತುಮಕೂರು ಜಿಲ್ಲೆನಲ್ಲಿ ಯಾವುದಾದ್ರೂ ಒಂದು ಟೂರಿಸಂ ಪ್ಲೇಸ್, ಪ್ರೇಕ್ಷಣೀಯ ಸ್ಥಳ ಇದ್ರೆ ಅದು ಕಸ್ತೂರಿ ರಂಗಪ್ಪ ನಾಯಕನ ಕೋಟೆ. ಆದ್ರೆ ಎಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ ಅದು ಒಂದು ಇರೋ ಸ್ಥಿತಿ ನೋಡಿದ್ರೆ ಇರೋ ಸ್ಥಿತಿ ನೋಡಿದ್ರೆ ಖಂಡಿತ ಬೇಜಾರಾಗತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಮಾಜದ ಎಲ್ಲ ಯುವಕರು, ಶಿರಾನಗರದ ಎಲ್ಲ ಬಂಧುಗಳು ಸೇರಿ ಆ ಕಸ್ತೂರಿ ರಂಗಪ್ಪ ನಾಯಕನ ಕೋಟೆಯನ್ನ ಒಂದು ಸದೃಢವಾಗಿ ಅದನ್ನ ಏನು ಪುನರುಜ್ಜೀವನಗೊಳಿಸಿ, ಅದರ ಸುತ್ತಮುತ್ತ ಇರ್ತಕ್ಕಂಥ ಒತ್ತುವರಿಯನ್ನ ತೆರವುಗೊಳಿಸಿ ಅದನ್ನ ಒಂದು ಪ್ರೇಕ್ಷಣೀಯ ಸ್ಥಳ ಮಾಡಿದಾಗ ಮಾತ್ರ ನಾವು ಕಸ್ತೂರಿ ರಂಗಪ್ಪ ನಾಯಕರಿಗೆ ಒಂದು ಗೌರವವನ್ನು ಕೊಟ್ಟಂಗಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಆ ನಾಯಕ ಈ ಊರನ್ನ ಆ ದೂರದೃಷ್ಟಿಯನ್ನ ಇಟ್ ಇಟ್ಕೊಂಡು, ನೀವು ಶಿರಾಕೋಟೆಗೆ ಇತಿಹಾಸ ಇವತ್ತಿನ ಯುವಕರಿಗೆ ಸುಮಾರು ಜನಕ್ಕೆ ಗೊತ್ತಿಲ್ಲ. ಅಲ್ಲಿ ಒಂದು ಒಂದು ದೊಡ್ಡವಾದ ರಕ್ಷಣಾ ಗೋಡೆ, ಅದ್ರ ಮಧ್ಯೆ ಶತ್ರುಗಳು ಬರದೇ ಇರಲಿ ಅಂತ ಹೇಳಿ ಒಂದು ದೊಡ್ಡ ಕಂದಕವನ್ನ ನಿರ್ಮಾಣ ಮಾಡಿ ಅದರೊಳಗಡೆ ಮೊಸಳೆಗಳನ್ನ ಬಿಟ್ಟು ಇಷ್ಟು ವೈಜ್ಞಾನಿಕವಾಗಿ ಇಷ್ಟು ವೈಜ್ಞಾನಿಕವಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ನಮ್ಗೆ ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ, ಅದನ್ನು ಒಂದು ರೀತಿಯಾಗಿ ಸಂರಕ್ಷಣೆ ಮಾಡೋ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ಮನಸ್ಸಿಗೆ ನೋವಾಗುತ್ತೆ. ಆ ಕಾರಣಕ್ಕಾಗಿ ಬಂಧುಗಳೇ, ಮುಂದಿನ ಗುರಿ, ನಾವು ಶಾಸಕರಿದ್ದಾರೆ, ದೆಹಲಿ ಪ್ರತಿನಿಧಿ ಇದ್ದಾರೆ, ಸರ್ಕಾರ ಇದೆ, ಏನಾದರೂ ಮಾಡಿ ಹೆಚ್ಚು ಮಟ್ಟಕ್ಕೆ ಆ ಸುತ್ತಮುತ್ತ ಇರತಕ್ಕಂಥ ಒತ್ತುವರಿಯನ್ನ ತೆರವುಗೊಳಿಸಬೇಕು, ಅದೊಂದು ಪ್ರೇಕ್ಷಣೀಯ ಸ್ಥಳ ಆಗಬೇಕು. ನಾನು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಮಾತಾಡಿದ್ದೇನೆ. ಅದರ ಜೊತೆಗೆ ಬಂಧುಗಳೇ, ನಮ್ಮ ಹೆಮ್ಮೆ ಬರಗೂರು ರಾಮಚಂದ್ರಪ್ಪನವರು ಅದೇ ಸಮುದಾಯಕ್ಕೆ ಸೇರಿದಂಥ ಮತ್ತೊಬ್ಬ ಹೆಮ್ಮೆಯ ಒಬ್ಬ ಸಾಹಿತಿಗಳು. ಅಂತ ಒಬ್ಬ ಸಾಹಿತಿ ಕೂಡ ನಮ್ಮ ತಾಲೂಕಿನಲ್ಲಿ ದೊಡ್ಡ ಗೌರವ ಸಿಗಬೇಕಾಗತ್ತೆ. ನಾನೊಬ್ಬ ಎಂ ಎಲ್ ಸಿ ಆಗಿ ನನ್ನ ಇತಿಮಿತಿನಲ್ಲಿ ನನ್ನ ಗುರುಗಳು ರಾಮಚಂದ್ರಪ್ಪನವರು, ನನ್ನ ಗುರುಗಳು ರಾಮಚಂದ್ರಪ್ಪನವರು ಅವರ ಒಂದು ಹೆಸರಿನಲ್ಲಿ ಈ ಜಾಗದಲ್ಲಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಕೊಟ್ಟು, ಇದ್ರ ಮುಂದೆ ಶೆಲ್ಟರ್ ಇರಲಿಲ್ಲ, ಆ ಶೆಲ್ಟರನ್ನ ನಿರ್ಮಾಣ ಮಾಡಿ ಒಂದು ಅಳಿಲು ಸೇವೆಯನ್ನ ಆ ಸಮುದಾಯಕ್ಕೆ ಕೊಡುವಂತ ಕೆಲಸವನ್ನ ಮಾಡಿದ್ದೀನಿ ಬಂಧುಗಳೇ. ಅದರ ಜೊತೆಯಲ್ಲಿ ನಿಮ್ಗೆ ಹೆಚ್ಚು ಜನಕ್ಕೆ ಗೊತ್ತಿದೆ, ಚಿತ್ರದುರ್ಗ ಪಕ್ಕದಲ್ಲಿದೆ ಮದಕರಿ ನಾಯಕ. ಚಿತ್ರದುರ್ಗವನ್ನ ಕಟ್ಟಿದ್ದು ಮದಕರಿ ನಾಯಕನ ಆಳದಂತ ಕೋಟೆ. ನೀವು ತಾರಾ ಸುಬ್ಬರಾವ್ ಅವರು ಮದಕರಿ ನಾಯಕರನ್ನ ಅಧ್ಯಯನ ಮಾಡಿ, ಒಬ್ಬ ಸಾಹಿತಿಗಳು ಅಧ್ಯಯನ ಮಾಡಿ ಆ ಪುಸ್ತಕ ಬರೀತಾರೆ. ಮದಕರಿ ನಾಯಕ ಒಬ್ಬ ದೊಡ್ಡ ಹೀರೋ, ಒಬ್ಬ ದೊಡ್ಡ ದೊಡ್ಡ ಹೀರೋ, ಒಬ್ಬ ದೊಡ್ಡ ರಾಜ. ಅಲ್ಲಿ ಜಾತಿ ಇರಲಿಲ್ಲ ಅವತ್ತಿನ ಕಾಲಕ್ಕೆ. ಇಡೀ ಪ್ರಜೆಗಳೆಲ್ಲ ಇಡೀ ಪ್ರಜೆಗಳೆಲ್ಲ ನನ್ನವರೇ, ನಮ್ಮವರೇ ಅಂತೇಳಿ ಆ ಒಬ್ಬ ಮದಕರಿ ನಾಯಕ ಆ ಶತ್ರುಗಳ ಎದೆಗೆ ಗುಂಡನ್ನ ಗುಂಡಿಗೆ ಎದೆಯನ್ನ ಕೊಟ್ಟು, ಏನು ಒಂದ್ ಕಡೆಯಿಂದ ಮರಾಠರು, ಒಂದ್ ಕಡೆಯಿಂದ ಪೇಶ್ವೆಗಳು, ಬೇರೆ ಎಲ್ಲರೂ ದಬ್ಬಾಳಿಕೆ ಮಾಡಿದಾಗ ಕೂಡ ಆ ಕೋಟೆಯನ್ನ ಸಂರಕ್ಷಣೆ ಮಾಡುವಂತ ಕೆಲಸವನ್ನ, ಆ ದುರ್ಗವನ್ನ ಸಂರಕ್ಷಣೆ ಮಾಡುವಂತ ಕೆಲಸ ಮಾಡೋದನ್ನ ನಿಜಕ್ಕೂ ಕೂಡ ನೀವೆಲ್ಲ ಹೆಮ್ಮೆ ಪಡಬೇಕು. ನಮಗೂ ಕೂಡ ಎಲ್ಲ ಒಂದ್ ಕಡೆ ಖುಷಿ ಅನ್ಸುತ್ತೆ, ಆ ಸಮುದಾಯಕ್ಕೆ ಸೇರಿದವರು ನೀವೆಲ್ಲ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಒಂದು ದೊಡ್ಡ ಗೌರವಯುತ ಸಮುದಾಯ, ಗೌರವಕ್ಕೆ ಅರ್ಹವಾದಂತ ಸಮುದಾಯ ಅಂತೇಳಿ ನಾನಾದ್ರೂ ಕೂಡ ಅವರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಂಡು, ಖಂಡಿತ ಮುಂದಿನ ದಿನಗಳಲ್ಲಿ ನಾವು ಶಿರಾ ನಗರವನ್ನ ಯಾರಿಗೆ ಇತಿಹಾಸ ಗೊತ್ತಿಲ್ವೋ, ಯಾರು ಹಿಂದೆ ನೋಡಲ್ವೋ ಅವರು ಮುಂದಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ನಮ್ಮ ಇತಿಹಾಸವನ್ನು ಉಳಿಸ್ಕೋಬೇಕಾಗತ್ತೆ. ನಮ್ಮ ಶ್ರಮ ಹಾಕಿದ್ದಾರೆ ಅವರೆಲ್ಲ ಶಿರಾ ನಗರವನ್ನ ಕಟ್ಟೋದಿಕ್ಕೆ, ಶಿರಾ ಈ ಜಿಲ್ಲೆಗೆ ಕೊಡುಗೆ ಕೊಟ್ಟಿದ್ದಾರೆ. ಅವ್ರನ್ನೆಲ್ಲ ಜ್ಞಾಪಿಸ್ಕೊಂಡು ನಾವು ಮುಂದಕ್ಕೆ ಹೋಗೋಣ. ಈ ಸಮುದಾಯ ಎಲ್ಲ ರೀತಿಯಲ್ಲೂ ಕೂಡ ವಿದ್ಯಾವಂತರಾಗಿದ್ದೀರಿ, ದೊಡ್ಡ ದೊಡ್ಡ ಹುದ್ದೆಗಳನ್ನ ಅಲಂಕರಿಸಿರೋದಿದೆ. ಇವೆಲ್ಲವೂ ಕೂಡ ಇದೇ ರೀತಿ ಮುಂದುವರಿಲಿ. ನಾವು ಕೂಡ ಯಾವತ್ತೂ ನಿಮ್ಮ ಜೊತೆಗೆ ಸೋದರ ರೀತಿ ನಿಮ್ಮ ಸಮಾಜದ ಜೊತೆಗೆ ಇರ್ತೇನೆ ನಾನು ಅಂತೇಳಿ ಈ ಒಂದು ಅವಕಾಶಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಒಂದು ಹೃದಯಪೂರ್ವಕವಾದಂಥ ನಮಸ್ಕಾರವನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ವಾಲ್ಮೀಕಿ. ನಮಸ್ಕಾರ.
ಇದೀಗ ತಾನೇ ಕಾಡುಗೊಲ್ಲರ ನಿಗಮದ ಅಧ್ಯಕ್ಷರಾದ ಶ್ರೀಯುತ ಆರಗೆರೆ ಮಹೇಶ್ ಅವರು ಬರ್ತಾ ಇದ್ದಾರೆ. ಅವರಿಗೆ ಸಮಾಜದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇವೆ. ಹಕ್ಕೊತ್ತಾಯ ಏನಂದ್ರೆ, ಸಿರಾ ತಾಲೂಕಿನ ಸಮಸ್ತ ನಾಗರಿಕರ ಅಭಿಲಾಷೆಯಂತೆ.